ಆಕಾಶ, ಏನು ಮಾಡ್ತೀರಿ?
ಸರ್, ನಾ ಒಂದು ಗ್ಲಾಸ್ ತೊಗೊಂಡಿನಿ ಸರಿ, ಮತ್ತು ಒಂದು ಆಳಿ ತೊಗೊಂಡಿನಿ ಸರಿ, ಒಂದು ಕಾಯಿನ್ ತೊಗೊಂಡಿನಿ ಸರಿ. ಇದನ್ನ ರೀ ಈಗ ಇದ್ರ ಗ್ಲಾಸ್ ಮ್ಯಾಗ ಇಡ್ತೀನಿ ಸರಿ. ಇಟ್ಟು ಸರಿ, ಇದ್ರ ಮ್ಯಾಗ ಕಾಯಿನ್ ಇಡ್ತೀನಿ ಸರಿ. ಇದು ಬಿದ್ದು ಬಿಡ್ತದೆ ಸರಿ. ಇದನ್ನ ಬೀಳಂಗೆ ಮಾಡ್ತೀನಿ ಸರಿ. ಕಾಯಿನ್ ಇಟ್ಟರು ಬೀಳಂಗೆ ಮಾಡ್ತೀನಿ ಸರಿ.
ಏನು ಮಾಡ್ತೀವಿ? ಗ್ಲಾಸಿಗೆ ನೀರು ಹಾಕೊಂತೆ?
ಹ್ಞೂ ಸರಿ.
ಗ್ಲಾಸ್ ತುಂಬ ನೀರು ಹಾಕಿದೆ?
ಹ್ಞೂ ಸರ್.
ಹಾಂ, ಮಾಡು ಆಕಾಶ, ಬೀಳ್ದಂಗೆ ಮಾಡ್ತೆ ಈಗ?
ಹ್ಞೂ ಸರ್.
ಇಡಪ್ಪ, ಮಾಡು.
ಇದ್ರ ಮ್ಯಾಗ ಆಳಿ ಇಡ್ತೀನಿ ಸರಿ. ಈಗ ಇದ್ರ ಮ್ಯಾಗ ಕಾಯಿನ್ ಇಡ್ತೀನಿ ಸರಿ.
ಒಂದು ಕಾಯಿನ್. ಇನ್ನೊಂದು ಕಾಯಿನ್ ಇಟ್ಟು ನೋಡ.
ಹ್ಞೂ ಸರ್.
ಬೀಳಲ್ಲ?
ಹ್ಞೂ ಸರ್.
ನಾವೊಂದು ಇಟ್ಟು ನೋಡ್ಲೆ?
ಹ್ಞೂ ಸರ್.
ವಾ ವಾ ವಾ. ಹೌದಲ್ಲ?
ಹ್ಞೂ ಸರ್.
ಹಾಂ, ನಾಲ್ಕು ಕಾಯಿನ್ ಮಾತ್ರ ಇಟ್ಟ. ವೆರಿ ಗುಡ್, ಭಾಳ ಚಲೋ ಪ್ರಯೋಗ ಮಾಡಿದೆ. ಎಲ್ಲ ಇವು ಚಪ್ಪಲಿ ಹೊಡ್ರಪ್ಪ.